ಆತ ಮುಂಜಾನೆ ಎದ್ದು ಪ್ರಾರ್ಥನೆಗೆ ಅಂತ ಮಸೀದಿಗೆ ಬಂದಿದ್ದ. ಪ್ರಾರ್ಥನೆ ಮುಗಿಸಿ ಬೈಕ್ನಲ್ಲಿ ಮನೆ ಕಡೆಗೆ ಹೊರಟಿದ್ದ. ಆದರೆ ಯಮಸ್ವರೂಪಿಯಾಗಿ ಬಂದ KSRTC bus ಆತನನ್ನ ಬಲಿ ಪಡೆದಿದೆ. ನಡು ರಸ್ತೆಯಲ್ಲೇ ಒದ್ದಾಡಿ ಒದ್ದಾಡಿ ಪ್ರಾಣ ಬಿಟ್ಟಿದ್ದಾನೆ.
ಯಮಸ್ವರೂಪಿ ಕೆಎಸ್ಆರ್ಟಿಸಿ ಬಸ್ಗೆ ಯುವಕ ಬಲಿ. ಪ್ರಾರ್ಥನೆಗೆಂದು ಬಂದವನು ಸೇರಿದ್ದು ಸಾವಿನ ಮನೆ. ರಸ್ತೆಯಲ್ಲಿ ಸುರಿದಿರುವ ನೆತ್ತರು, ಅಂಗಾತ ಬಿದ್ದಿರುವ ಯುವಕ, ಸುತ್ತಲೂ ನೆರೆದಿರುವ ಪೊಲೀಸರು. ಇನ್ನು ಸಿಟಿ ಜನ ಸಂಪೂರ್ಣವಾಗಿ ನಿದ್ದೆಯಿಂದ ಎದ್ದಿರಲಿಲ್ಲ. ಅಷ್ಟರಲ್ಲೇ ಯುವಕನೊಬ್ಬ ಸಾವಿನ ಮನೆ ಸೇರಿದ್ದ. ಮುಂಜಾನೆ 5 ಗಂಟೆಯ ಸಮಯ. ಪ್ಯಾಲೇಸ್ ರಸ್ತೆ ಕಡೆಯಿಂದ ಕೆಎಸ್ಆರ್ಟಿಸಿ ಬಸ್ ಒಂದು ಮೈಸೂರು ಬ್ಯಾಂಕ್ ಜಂಕ್ಷನ್ ಹತ್ತಿರ ಬಂದು ಯೂ ಟರ್ನ್ ತೆಗೆದುಕೊಳ್ತಿತ್ತು. ಈ ವೇಳೆ ಕೆಜಿ ರಸ್ತೆ ಕಡೆಯಿಂದ ಬಂದ 19 ವರ್ಷದ ನೀಲಸಂದ್ರ ನಿವಾಸಿ ಬೈಕ್ ಚಾಲಕ ಆಜಿಂ ಪಾಷಾ ಬಸ್ನ ಹಿಂಬದಿಗೆ ಡಿಕ್ಕಿ ಹೊಡೆದಿದ್ದು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ.
ಕೆಜಿ ರೋಡಿಂದ ಬರುವಂಥ ಒಂದು ಬೈಕ್ ರೈಡರ್ ಜೊತೆ ಡಿಕ್ಕಿ ಹೊಡೆದಿದ್ದು, ಬೈಕ್ ರೈಡರ್ ಬಲಗಡೆ ತನ್ನ ವಾಹನ ಬಿಟ್ಟು ಬಲಗಡೆ ಬಿದ್ದಿದಾಗ ಅವನಿಗೆ ತಲೆ ಪೆಟ್ಟಾಗಿ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. KSRTC bus number ಬಂದ್ಬಿಟ್ಟು KA 40 F 1395. Bike ಸವಾರನ್ನು ಅಜಿಂ ಪಾಷಾ ಅಂತ.
ಮೊಹರಂ ಹಬ್ಬ ಆಚರಣೆ ಹಿನ್ನೆಲೆ ಆಜಿಂ ಪಾಷಾ ಕೆಜಿ ರಸ್ತೆಯಲ್ಲಿದ್ದ ದರ್ಗಾಗೆ ಪ್ರಾರ್ಥನೆಗೆ ಅಂತ ಬಂದಿದ್ದ. ಪ್ರಾರ್ಥನೆ ಮುಗಿಸಿ ವಾಪಸ್ ತೆರಳುವ ವೇಳೆ ಈ ಅಪಘಾತ ಸಂಭವಿಸಿದೆ. ಬೈಕ್ ಸವಾರ ಹೆಲ್ಮೆಟ್ ಧರಿಸದೇ ಇದ್ದಿದ್ರಿಂದ ತಲೆಗೆ ಪೆಟ್ಟು ಬಿದ್ದು ತೀವ್ರ ರಕ್ತಸ್ರಾವದಿಂದ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ.
ಕೆಜಿ ರಸ್ತೆ ಪಕ್ಕದಲ್ಲಿರುವಂಥ ದರ್ಗಾಗೆ ಬಂದಿರ್ತಾನೆ. ಆವಾಗ ಅಲ್ಲಿಂದ ವಾಪಸ್ ಅವನ ಮನೆಗೆ ಹೋಗ್ಬೇಕಾತಂದ್ರೆ ಈ ಬಸ್ ಪ್ಯಾಲೇಸ್ ರೋಡಿಂದ ಬಂದ್ಬಿಟ್ಟು ಯೂ ಟರ್ನ್ ತಗೊಂಡು ಮತ್ತೆ ವಾಪಸ್ ಪ್ಯಾಲೇಸ್ ರೋಡಿಗೆ ಹೋಗ್ಬೇಕಾದ್ರೆ ಯೂ ಟರ್ನ್ ತಗೋಬೇಕಾದ್ರೆ ಈ ಒಂದು ಆಕ್ಸಿಡೆಂಟ್ ಸಂಭವಿಸಿದೆ. ಹೆಲ್ಮೆಟ್ ಹಾಕಿರ್ಲಿಲ್ಲ. ಬಸ್ಸಿನ ಹಿಂದಿನ ಭಾಗಕ್ಕೆ ಈ ಒಂದು ದ್ವಿಚಕ್ರ ವಾಹನ ಟಚ್ ಆಗಿದೆ. ಬಲಗಡೆ ಬಿದ್ದು ತಲೆಗೆ ಪೆಟ್ಟಾಗಿ ರಕ್ತಸ್ರಾವವಾಗಿ ಮೃತಪಟ್ಟಿದ್ದಾರೆ.
ಸ್ಥಳಕ್ಕೆ ಬಂದ ಉಪ್ಪಾರ್ಪೇಟೆ ಸಂಚಾರ ಪೊಲೀಸರು ಮೃತದೇಹವನ್ನ ವಿಕ್ಟೋರಿಯಾ ಆಸ್ಪತ್ರೆ ಶವಾಗಾರಕ್ಕೆ ರವಾನಿಸಿದ್ದು, ಕೆಎಸ್ಆರ್ಟಿಸಿ ಬಸ್ ಚಾಲಕನ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಲಾಗ್ತಾ ಇದೆ. ಒಟ್ನಲ್ಲಿ ಹಬ್ಬದ ಸಂಭ್ರಮದಲ್ಲಿದ್ದ ಮನೆ ಇದೀಗ ಸೂತಕದ ಮನೆಯಾಗಿದೆ. Ajay Kumar, crime bureau, guarantee news.